ನಮಸ್ತೆ, V D K ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗುವ ದಾರಿ ಮಂಗಳೂರಲ್ಲಿ. ನಮ್ಮ ಈ ಸೌತಲ್ಲಿ ಅಂದರೆ ದಕ್ಷಿಣದಲ್ಲಿ ಎಲ್ಲಿ ಸಹ ನಾನು ಸತ್ಯನಾರಾಯಣ ದೇವಸ್ಥಾನ ಇಷ್ಟರ ತನಕ ಹೋಗಿದ್ದಿಲ್ಲ, ನೋಡಿಲ್ಲ. ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಸಲ ನಾನು ಸತ್ಯನಾರಾಯಣ ದೇವಸ್ಥಾನಕ್ಕಂತ ಹೋಗ್ತಾ ಇದ್ದೇನೆ. ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ ಸತ್ಯನಾರಾಯಣ ವ್ರತ ಅಂತ ಮಾಡ್ತಾರೆ, ಕೆಲವರು ಪೂಜೆ ಅಂತಾರೆ, ಕೆಲವರು ಸತ್ಯನಾರಾಯಣ ಕಥೆ ಅಂತ ಹೇಳ್ತಾರೆ. ಇದು ಕದ್ರಿ ಮಂಜುನಾಥ ದೇವಸ್ಥಾನ ಇದೆಯಲ್ವಾ, ಅದರ ಹತ್ರನೇ ಆಗ್ತದೆ. ನಾವು ಹುಡ್ಕೊಂಡು ಹೋಗ್ತಾ ಇದ್ದೆವು, ಫಸ್ಟ್ ಟೈಮ್ ಹೋಗೋದಲ್ವಾ, ಆದ್ದರಿಂದ
ಕೃಷ್ಣ ದೇವಸ್ಥಾನ.
ಸತ್ಯನಾರಾಯಣ ದೇವಸ್ಥಾನ.
ಈ ದೇವಸ್ಥಾನ ನೋಡಿದ ಮೇಲೆ ಯಾರ್ಯಾರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಿ ಒಂದು ಕಮೆಂಟ್ ಮಾಡಿ ಆಯಿತಾ. ಪಕ್ಕನೆ ಯಾರಾದರೂ ಇಲ್ಲೇ ಹತ್ತಿರ ಯಾರಾದರೂ ಮಂಗಳೂರಿನವರು ಇಲ್ಲ ಉಡುಪಿಯಿಂದ ಮಂಗಳೂರಿಗೆ ಬರುವವರು ಯಾರಾದಿದ್ದರೆ ಇಲ್ಲಿ ಭೇಟಿ ಕೊಡಿ. ಆ ಜಾಗದಲ್ಲೇ ಎರಕ ಹೊಯ್ದು ಮಾಡಿದ ಮೂರ್ತಿಯಂತೆ ಅದು.
ಕೈ
ಮುಂದೆ ಅಲ್ಲಿನ ಪುರೋಹಿತರು ನಿಮಗೆ ವಿವರಿಸಿದ್ದಾರೆ, ಒಮ್ಮೆ ಕೇಳಿ ಆಯಿತಾ.
ಕವಚ ದೇವಸ್ಥಾನ ರೂಟಾಗಿ
ಫುಲ್ ಏನು ಹೇಳ್ತಾರೆ, ಹೂವಿನ ಅಲಂಕಾರದಲ್ಲಿ ನೋಡಿದ್ದ ಇವತ್ತು ಆ ಸತ್ಯನಾರಾಯಣ ದೇವರಿದ್ದಾರಲ್ಲ, ಆ ಮುಖ ನೋಡಬೇಕು ಎಷ್ಟು ಚಂದ ಅಂತ ಇಲ್ಲ.
ಇತ್ತೆ ಕದ್ರಿ ದೇವಸ್ಥಾನ.
ನಂಗೆ ತುಂಬಾ ಖುಷಿ ಆಯಿತು, ಬಂದದಕ್ಕೆ ಸಾರ್ಥಕ ಅನಿಸಿತು, ಧನ್ಯ ಅನಿಸಿತು.
ಫೋನ್ ಕೊರುವ
ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬರುವವರು ಸಹ ಇಲ್ಲಿ ಒಮ್ಮೆ ಬಂದು ಬಂದು ಹೋಗ್ಬೋದು, ಹತ್ತಿರನೇ ಇದೆ.
ಫೋನ್ करते ಕದ್ರಿ ದೇವಸ್ಥಾನ.
ದಿವಸ
ಸುಕೃತೀಂದ್ರ ತೀರ್ಥ ಸ್ವಾಮೀಜಿಯವರು ದಿವ್ಯ ಹಸ್ತದಿಂದ ಪ್ರತಿಷ್ಠಾಪನೆ ಮಾಡಿದ ಏಕಮೇವ ದೇವಸ್ಥಾನ.
तितले दूर वचचें कसो
ರಾಮಚಂದ್ರನ ನಿಜ ದೂತ. ಯಾವ ಯಾವ ನಿನ್ನ ಆರಾಧಿಪುದಕ್ಕೆ ಸಾಧಿಸೆಯನಗಿದ ನೇಮಿಸಿ ಸತಿಗೆ ನೀ ಮನತಿಗೆ ಸುಖ ಸೋಮವ ತೋರು ಸಾಗರ ಮನಿಯ ನೀ ಮಾನಿಪುದು ಪವಮಾನ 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 ಜಗದ ಪ್ರಾಣ ಶಂಕರುದಯ
कशी म्हणटा सामान प्रतिश्ठा केला.
ಏನವ ವೈ ಓತೆ ಪಳೆಯಿಲ್ಲವ
ದರ ಪವಮಾನ ಶ್ರವಣ ಬೆಳಗೊಳದ ನಮದಿನ ಭಕುತಿಯ ತವ ಗತಿದಲಿಗೊಳ್ ಹರಿಜನ ಪ್ರಿಯ ಪವಮಾನ ಪವ ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವರ ಉದ್ಧಾರ ಹೆಜ್ಜೆ ಅಬ್ಜ ಮನನ ಧುಳಿ ಮಹಾಜನ ಭವ ಮಜ್ಜಿತ ನೆನೆದು ಪವಮಾನ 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 ಜಗದ ಪ್ರಾಣ ಸಂತರು ಶರಣ ಭವಭಯಾರಣ್ಯ ದಹನ ಪವಮಾನ.
ವೈ. ಶರೀರ ಗಂಭೀರ ಮುಕುಟಧರ ಜಗದ ಪ್ರಾಣ ಸಂತರು ಶರಣ
ನವನನ ಮದಲದ ನವವಿಧ ಭಕ್ತಿ ವಿಠಲ ವಿಠಲ ಪ್ರಾಣನಾಥ ಶ್ರೀ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ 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 ಜಗದ ಪ್ರಾಣ
ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನುಪ್ರಕಾಶ. ಪವಮಾನ ಪವಮಾನ ಜಗದ ಪ್ರಾಣ
ಶರಣ ಭವಭಯಾರಣ್ಯ ದಹನ ಪವಮಾನ. ಇಲ್ಲ ಮುಳುಗಿಸು ಎಲ್ಲ
ಮುಳುಗಿಸೋ ಎಲ್ಲ ತೇಲಿಸೋ.
ನಮ್ಮದು ದೇವಸ್ಥಾನ ಆಗಿ ಒಂದು ಎಂಬತ್ತ್ಮೂರು ವರ್ಷ ಆಯಿತು.
ಎಂಬತ್ಮೂರು ವರ್ಷ.
ನಾಲ್ಕು ಜೂನ್ ಸಾವಿರದ ಒಂಬೈನೂರ ನಲವತ್ತೊಂದನೇ ಇಸ್ವಿಯಲ್ಲಿ ಕಟ್ಟಿದ್ದು ಅದು.
ನಲ್ವತ್ತೊಂದರಲ್ಲಿ.
ಹಾಂ, ನಮ್ಮ ಪಣಂಬೂರು ನರಸಿಂಹ ಭಟ್ರು, ನಮ್ಮ ಮುತ್ತಜ್ಜ, ಅವರು ಕಟ್ಟಿಸಿದರು.
ಓಕೆ. ಹಾಂ ಹಾಂ.
ಆವಾಗ ಸುಕೃತೀಂದ್ರ ಸ್ವಾಮಿಯವರಿಂದ ಪ್ರತಿಷ್ಠೆ ಮಾಡಿದ ದೇವರು ಅದು.
ಅರೆ ಆವಾಗ. ಹಾಂ
ಈ ದೇವರು ಇವರು ಇಲ್ಲೇ ಅದು ಮ ಬಿಂಬ ಇದು ಮಾಡಿದರು.
ಹಾಂ ಹಾಂ.
ಎಂಥ ದ್ವಾರಕ ಹಾಕಿ ಇಲ್ಲೇ ಇದು ನಮ್ಮ ಕೊಂಕಣಿ ಜನರೇ ಇದು ಮಾಡಿದ್ದು ಇಲ್ಲಿ ದೇವಸ್ಥಾನದಲ್ಲಿ.
ಹೌದಾ?
ಹಾಂ ಹಾಂ, ಮೂರ್ತಿಯನ್ನು.
ಮೂರ್ತಿಯನ್ನು? ಅರೆ ವಾ.
ಹಾಗೆ ಅದು ಸುಕೃತೀಂದ್ರ ಸ್ವಾಮೀಜಿಯವರು ಆವಾಗ ಕಟ್ಟಿಸಿದರು, ಇದು ಪ್ರತಿಷ್ಠೆ ಮಾಡಿದರು.
ಓಕೆ ಓಕೆ. ಹ್ಞೂ.
ಸುಕೃತೀಂದ್ರ ಸ್ವಾಮಿಯವರು ಪ್ರತಿಷ್ಠೆ ಮಾಡಿದ್ದು ಬೇರೆ ಯಾವುದು ದೇವಸ್ಥಾನ ಇಲ್ಲ. ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ, ಆದರೆ ಪ್ರತಿಷ್ಠೆ ಮಾಡಿದ ಯಾವುದು ದೇವರಿಲ್ಲ, ಖಾಲಿ ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಸತ್ಯನಾರಾಯಣ ದೇವರು.
ಪ್ರತಿಷ್ಠೆ ಮಾಡಿದ್ಯಾ? ಓ
ಹಾಗೆ ಅವರಿಗೆ ಅವರ ಶಿಷ್ಯರಿಗೆ ಕೂಡ ಇಲ್ಲಿ ಮೇಲೆ ನಮ್ಮ ದೇವರ ಮೇಲೆ ತುಂಬ ಪ್ರೀತಿ. ಹಾಗೆ ಅವರು ನಮ್ಮ ಸುಕೃತೀಂದ್ರ ಸ್ವಾಮಿಯವರು ಸುಧೀಂದ್ರ ಸ್ವಾಮಿಯವರು ಹೇಳಿದರು, ನೀವು ಇವರು ಕರೆದು.
ಹಾಂ. ಜನ ಚಂತ
एक साडे तीनशे जण धरतात.
ಸಾಡೆ तीनशे जाता कसं नाही ಮುಂಜೆ ಕೊರ್ಚಿ ಜಲ जातच वा.
बर्थडे म्हणजे पुरो जाता आसता.
ओके.
मागीर आमगेले हांगा पुजा
हां, त्या हॉल केला.
मागीर ते पुरो डेमोलिश करून हॉल बांदिला.
हम्म हम्म. अंगार रांदप करताची
हय, मातशी रांदता रन्नी उज्जय आसता म्हाका गॅसार आचले सीट मात्र तांणी गॅसार करचे ताजेर रन्नी उज्जय.
वय वा वय कंचा रे रानी रे वा.
चतुर्दशी आसा पळय, ते दिसांक चंडिका होम जाता.
वय वर्सा एक पर्दा
हय.
वय तन्नी हंगा देवस्थानाचे ब्राह्मणचाल टीम ते कसं असणार येवन हंगा हंगा आमगेले पश्चिम जागर जाता.
ವೈವಾ ಪ್ರತಿಪಂತ ವೈವಾ ವಾ ವೈವಾ ಪ್ರತಿಪಂತ ವರ ವರಸ್ಕಿ ಭಜನ
हय, एक म्हयनो आसता त्या वेळार येवन तांणी भजन म्हणटात. डेली आसता न्हू पश्चिम जागर सकाळी.
नहीं नहीं ಅತ್ತ
आत्तां थंय आसता हंगेला आमगेला हांगा ना, हांगा विशेश दिसा येवन करता.
ಹಂಗ ಸರ್ ಭಜನೆ ಸರ್.
ಕೈಯ ಬಿಟ್ಟರೆಲ್ಲರೂ ಕೈಯ ಬಿಟ್ಟರೆಲ್ಲರೂ ಅಚ್ಯುತಾನಂತ ಕೃಷ್ಣ ನೀನೇ ಕೃಪಾಳು. ಅಚ್ಯುತಾನಂತ ಕೃಷ್ಣ ನೀನೇ ಕೃಪಾಳು. ಹೇ ಪಾಂಡುರಂಗ ವಿಠಲ ಕೃಪಾಳ. ವಿಠಲ ಕೃಪಾಳ.